ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ಸೈತಾನ್ನ ವಂಚನೆಯ ಕ್ಷೇತ್ರಗಳನ್ನು ನಾವು ಅರ್ಥ ಮಾಡಿಕೊಳ್ಳುವುದಕ್ಕೆ ನಾವು ಮನಸ್ಸು ಮಾಡೋಣ ಪ್ರಿಯರೇ. ಸೈತಾನ್ನ ಮುಖ್ಯವಾದ ಗುರಿ ಏನಂದರೆ, ಜನರು, ಇಡೀ ಲೋಕದ ಪ್ರತಿ ಜನ ಆತನನ್ನು ಆರಾಧಿಸಬೇಕೆಂಬುದಾಗಿ ಆತನು ಆಶೆಯುಳ್ಳವನು. ನೀವು ಒಂದು ವೇಳೆ ಇಡೀ ಲೋಕವನ್ನು ಒಂದು ವೇಳೆ ಲಕ್ಷ್ಯ ಕೊಟ್ಟು ನೋಡ್ರಿ ನನ್ನ ಪ್ರಿಯರೇ, ಲೋಕದ ಅನೇಕ ಜನರು ನಾನಾ ರೀತಿಯಿಂದ ಸೈತಾನನ ಕಡೆಗೆ ತಮ್ಮ ಜೀವಿತವನ್ನು ಸಾಗಿಸುವುದನ್ನು ನಾವು ನೋಡ್ಕೋತೇವೆ. ಸೈತಾನಿಗೆ ಒಳಪಟ್ಟವರಾಗಿ ನಷ್ಟದಲ್ಲಿರುವುದನ್ನು ನಾವು ನೋಡಿಕೊಳ್ಳುವವರಾಗಿದೆ ಪ್ರಿಯರೇ. ಪ್ರಿಯ ನನ್ನ ದೇವಜನರೇ, ಸೈತಾನನ ಮುಖ್ಯ ಗುರಿ ದೇವಜನರು, ಮುಖ್ಯವಾಗಿ ದೇವಜನರು ಅವರು ಆತನನ್ನ ಅಡ್ಡ ಬಿದ್ದು ಆರಾಧಿಸಬೇಕೆಂಬುದಾಗಿ ಆತನು ಆಲೋಚನೆ ಮಾಡುವವನಾಗಿದ್ದಾನೆ. ಮುಖ್ಯವಾಗಿ ಆತನು ಯೇಸುವನ್ನೇ ನನ್ನನ್ನು ಆರಾಧನೆ ಮಾಡು ಎಂಬುದಾಗಿ ಕರೆದಂಥ ಒಬ್ಬ ವ್ಯಕ್ತಿ ಎಂಬುದಾಗಿ ನಾವು ಮತ್ತಾಯನ ಬರೆದ ಸುವಾರ್ತೆ 4ನೇ ಅಧ್ಯಾಯದ 9 ಮತ್ತು 10ನೇ ವಚನದಲ್ಲಿ ನಾವು ನೋಡ್ಕೋತೀವಿ. ನೀನು ನನ್ನನ್ನು ಆರಾಧಿಸುವುದಾದರೆ ನಾನು ಇಡೀ ಲೋಕದ ಎಲ್ಲ ವಿಷಯಗಳನ್ನು ನಿನಗೆ ಕೊಡ್ತೇನೆ ಎಂಬುದಾಗಿ. ಪ್ರಿಯ ದೇವಜನರೇ, ಈ ದಿವಸ ಯೌವನಸ್ಥ ಮಕ್ಕಳನ್ನು ಆತನು ಸಂಪೂರ್ಣವಾಗಿ ಆತನು ತನ್ನ ಕಡೆಗೆ ಕರ್ಕೊಂಡು, ನನಗೆ ಸಾಷ್ಟಾಂಗ, ನನಗೆ ಆರಾಧನೆ ಮಾಡ್ರಿ, ನಾನು ನಿಮಗೆ ಎಲ್ಲವನ್ನ ಕೊಡ್ತೇನೆ ಎಂಬುದಾಗಿ. ಪ್ರಿಯರೇ, ಎಷ್ಟೋ ಯೌವನಸ್ಥ ಮಕ್ಕಳು ಸೈತಾನಿಗೆ ಅಡ್ಡ ಬಿದ್ದು ಸೈತಾನನ ಕೃತ್ಯಗಳನ್ನು ಮಾಡುತ್ತಾ ನಷ್ಟಕ್ಕೆ ಗುರಿಯಾಗಿರುವುದನ್ನು ನಾವು ನೋಡಿಕೊಳ್ತೇವೆ. ಪ್ರಿಯರೇ, ನಾವು ಯಾವುದನ್ನ ಏನು ಹೇಗೆ ಆರಾಧನೆ ಮಾಡ್ತಾ ಇದ್ದೇವೆ ಎಂಬುದಾಗಿ ನಾವು ತಿಳಿದುಕೊಳ್ಬೇಕು. ನಾನು ಪ್ರಿಯರೇ, ನಾವು ಒಂದು ವೇಳೆ ವಿಗ್ರಹಾರಾಲಯಕ್ಕೆ ಹೋಗ್ಲಿಕ್ಕಿರ್ಲಿಕ್ಕಿಲ್ಲ ಅಥವಾ ಅನೇಕ ವಿಷಯಗಳನ್ನು ನಾವು ಮಾಡಲಿಕ್ಕಿರ್ಲಿಕ್ಕಿಲ್ಲ ಪ್ರಿಯರೇ. ಆದರೆ ಸೈತಾನನಿಗೆ ಕೊಡುವಂಥ ಒಂದು ಸಣ್ಣ ಅವಕಾಶ ಆತನು ನಮ್ಮನ್ನು ಸಂಪೂರ್ಣವಾಗಿ ವಿಗ್ರಹ ಆರಾಧಕರನ್ನಾಗಿ ಮಾಡಬಹುದು ಎಂಬುದಾಗಿ ನಿಮಗೆ ಹೇಳುವುದಕ್ಕೆ ಮನಸ್ಸು ಮಾಡ್ತೀನಿ. ಯಾಕಂದರೆ 1 ಕೊರಿಂಥದವ್ರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯವನ್ನು ನೀವು ಓದುವಾಗ ಕೊರಿಂಥದ ಜನರು ವಿಗ್ರಹಾರಾಧಕರಾಗಿ ಮಾರ್ಪಟ್ಟರು. ಯಾಕಂದರೆ ಅವರಲ್ಲಿರುವಂಥ ತಪ್ಪಾದಂಥ ವ್ಯಕ್ತಿತ್ವ, ತಪ್ಪಾದ ಜೀವಿತ, ಅವರ ಮನಸ್ಸನ್ನು ಕೆಡಿಸಿಕೊಂಡಂಥ ವಿಷಯದಿಂದ. ನಿನ್ನ ಮನಸ್ಸನ್ನು ನೀನು ಕೆಡಿಸಿಕೊಂಡ್ರೆ ಆ ಸೈತಾನ ನೀನು ಅವಕಾಶ ಕೊಟ್ಟಂತೆ, ಸೈತಾನನ ಆರಾಧನೆ ಮಾಡುವುದಕ್ಕೆ ನೀನು ಒಪ್ಪಿಕೊಳ್ತೀಯ ಎಂಬುದಾಗಿ ನಾವು ನೋಡ್ಕೋತೀವಿ. ಅದಕ್ಕಾಗಿ ಯೋಹಾನನು 1 ಯೋಹಾನ 5ನೇ ಅಧ್ಯಾಯದ 21ನೇ ವಚನದಲ್ಲಿ, ಪ್ರಿಯ ಮಕ್ಕಳೇ, ವಿಗ್ರಹಗಳಿಗೆ ದೂರವಾಗಿರ್ರಿ ಎಂಬುದಾಗಿ ಹೇಳುವುದನ್ನು ನಾವು ನೋಡ್ಕೋತೇವೆ. ವಿಗ್ರಹಗಳು ಅಂದರೆ ಏನು ನನ್ನ ಪ್ರಿಯರ್? ನಮ್ಮಲ್ಲಿ ನಮ್ಮ ಹೃದಯದಲ್ಲಿರುವಂಥ ಎಲ್ಲ ಬೊಂಬೆಗಳು, ನಮ್ಮ ಹೃದಯ, ನಮ್ಮ ಜೀವಿತದಲ್ಲಿರುವಂಥ ಅನೇಕ ಬೇಡವಾದಂಥ ಹೊಲಸಾದಂಥ ಒಂದು ವ್ಯಕ್ತಿತ್ವ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಲೋಭ ಇರ್ಬೋದು, ಅಸತ್ಯದ ಜೀವಿತ ಇರ್ಬೋದು, ಮನುಷ್ಯರನ್ನ ದ್ವೇಷ ಮಾಡುವಂಥ ಒಂದು ಜೀವಿತ ಇರ್ಬೋದು, ಹೊಟ್ಟೆ ಕಿಚ್ಚು, ಪ್ರಿಯರೇ, ನಮಗಿರುವಂಥ ಭೋಗಗಳು, ಅವುಗಳನ್ನೇ ಆಸೆ ಪಡುತ್ತಾ ಜೀವಿಸುವಂಥ ಒಂದು ಜೀವಿತ ಇದು ಸೈತಾನ್ನ ಆರಾಧನೆ ಮಾಡುವುದಕ್ಕೆ ಈಸಿ ಆದಂಥ ಒಂದು ದಾರಿ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಈ ಕಾರಣ ನಾವು ಸೈತಾನನಿಗೆ ನಾವು ಎಲ್ಲಿಯೂ ಲಕ್ಷ್ಯ ಕೊಡದೆ ದೇವರ ಮಕ್ಕಳಾಗಿ ಕರ್ತನೊಬ್ಬನನ್ನೇ ಆರಾಧಿಸುವ ಮಕ್ಕಳಾಗುವಂತೆ ನಮ್ಮನ್ನು ಒಪ್ಪಿಸಿಕೊಡುವುದು ಅದು ಬಹಳ ಪ್ರಾಮುಖ್ಯ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.